ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸೀಮೆ ಬದನೆಕಾಯಿ ಕುರ್ಮಾನ ತೋರಿಸ್ತೀನಿ. ಪೂರಿಗೆ ಚೆನ್ನಾಗಿರುತ್ತೆ, ಮನೇಲಿ ಒಂದ್ಸಲ ಮಾಡಿ. ನಾನಿವಾಗ ಎರಡು ಸೀಮೆ ಬದನೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಪಾವ್ಗಿಂತ ಕಡಿಮೆ ಹೆಸರು ಬೇಳೆನ ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಮಸಾಲೆಗೆ ರುಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಬಳಸ್ಕೊಳ್ಳಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಗಟ್ಟಿ ಆಗಿಬಿಡುತ್ತೆ. ನಂತರ ನಾನಿಲ್ಲಿ ಖಾರ ಮಿಕ್ಸ್ ಆಗಿರೋ ಎರಡು ಧನಿಯಾ ಪುಡಿನ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಒಂದೂವರೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಎರಡು ಇಂಚಷ್ಟು ಚಕ್ಕೆ ಹಾಗೂ ಒಂದು ಮೂರೇ ಮೂರು ಲವಂಗನ ಹಾಕಿ ನುಣ್ಣಗೆ ರುಬ್ಬಿಟ್ಕೊತಾ ಇದ್ದೀನಿ ನೀರು ಹಾಕ್ಬಿಟ್ಟು. ನಂತರ ನಾನಿಲ್ಲಿ ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಸೀಮೆ ಬದನೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ನಿಮಗೆ ಕುರ್ಮಾಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಈಗಲೇ ಸೀಮೆ ಬದನೆಕಾಯಿಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಫ್ರೈ ಮಾಡ್ತಾ ಬನ್ನಿ. ಒಂದು ಐದರಿಂದ ಏಳು ನಿಮಿಷಗಳ ಕಾಲ ಹುರಿದ್ರೆ ಸಾಕು. ಫ್ಲೇಮ್ನ ನೀವು ಆದಷ್ಟು ಮೀಡಿಯಮಿಂದ ಹೈ ಫ್ಲೇಮ್ ಇಟ್ಕೊಂಡು ನಡೆಯುತ್ತೆ, ಜಾಸ್ತಿ ಹೈ ಫ್ಲೇಮು ಬೇಡ, ಲೋ ಫ್ಲೇಮು ಬೇಡ. ಹಾಗಾಗಿ ಇದು ಸ್ವಲ್ಪ ಮೆದು ಆದಮೇಲೆ ನೀರನ್ನ ನೀವು ಸೋರಿಸ್ಬಿಟ್ಟು ಹೆಸರು ಬೇಳೆನ ಇದರೊಳಗಡೆ ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಹೆಸರು ಬೇಳೆನೂ ಸೀಮೆ ಬದನೆಕಾಯಿನ ಜೊತೇಲಿ ಅದನ್ನ ಹುರಿಬೇಕಾಗತ್ತೆ. ಆವಾಗ ಹದ ಚೆನ್ನಾಗಿ ಬರುತ್ತೆ. ನೀವು ಹತ್ತು ನಿಮಿಷಗಳ ಕಾಲ ನೆನೆಸ್ಬಿಟ್ಟೆ ಮಾಡಿದ್ರೆ ಇದು ಹೆಸರು ಬೇಳೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಡೈರೆಕ್ಟಾಗಿ ಹಾಕೋಕ್ಕೆ ಹೋಗಬೇಡಿ. ನಾನಿವಾಗ ಸೀಮೆ ಬದನೆಕಾಯಿ ಮತ್ತು ಹೆಸರು ಬೇಳೆನ ಹುರಿತಾ ಬರ್ತಾಯಿದ್ದೀನಿ. ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಅದನ್ನ ಡ್ರೈ ಆಗೇ ಹುರಿತಾ ಬನ್ನಿ, ಚೆನ್ನಾಗಿ ಹದ ಬರುತ್ತೆ. ಇದೆಲ್ಲ ನೀಟಾಗಿ ಹೊಂದ್ಕೊಂಡ್ಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಧನಿಯಾ ಪುಡಿ ಮಸಾಲೆನ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಆಗಿ ರೋಸ್ಟ್ ಮಾಡ್ತಾ ಬನ್ನಿ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹಂಗೆ ಹುರಿತಾ ಬನ್ನಿ. ಆವಾಗ ಮಸಾಲೆದು ಹಸಿ ವಾಸನೆ ಹೋಗುತ್ತೆ. ನೀವಿವಾಗ ಅದನ್ನು ಮಿಕ್ಸ್ ಮಾಡೋದನ್ನ ನೋಡ್ತಾ ಇರ್ಬೋದು. ನಾನು ಈ ಕುರ್ಮಾ ಜೊತೆಗೆ ಗೋಧಿ ಹಿಟ್ಟಲ್ಲಿ ಮಾಡಿರುವಂಥ ಪೂರಿನ ಬ ಕಾಂಬಿನೇಷನಾಗಿ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಆದಷ್ಟು ಮೈದಾನ ಅವಾಯ್ಡ್ ಮಾಡಬೇಕು ಅಂತ ನಾನಿಲ್ಲಿ ಗೋಧಿ ಹಿಟ್ಟಿಂದು ಪೂರಿ ಮಾಡ್ಕೊಂಡಿದ್ದೀನಿ. ನೀವು ರುಬ್ಬಿದ ಮೇಲೆ ಉಳಿದಿರೋ ಅಂತಹ ಮಸಾಲೆಗೆ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಅದನ್ನು ಕುದಿಯೋಕೆ ಬಿಡಿ. ನೋಡಿ, ಇವಾಗ ಮಸಾಲೆ ಕುದಿಯೋಕೆ ಶುರು ಮಾಡಿದೆ. ಆಮೇಲೆ ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅದಕ್ಕೆ ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡಬೇಕಾಗುತ್ತೆ. ನೀವು ಜಾಸ್ತಿ ತೆಳು ಮಾಡ್ಕೋಬೇಡಿ, ಸಾಂಬಾರು ಟೈಪ್ ಆಗಿಬಿಡುತ್ತೆ. ನಾನೀಗ ತೋರಿಸ್ತಾ ಇದ್ದೀನಲ್ಲ ಆ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಅದು ಕೂಗಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಆವಾಗ ನೀಟಾಗಿ ಆಗುತ್ತೆ. ಲಾಸ್ಟಲ್ಲಿ ನೀವು ಅದು ಉಪ್ಪು ಸರಿ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಿಬಿಟ್ಟು ಉಪ್ಪು ಕಡಿಮೆ ಅನಿಸಿದ್ರೆ ನೀವು ಲೈಟಾಗಿ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಟೇಸ್ಟ್ ನೋಡಿಬಿಟ್ಟು ನಂತರ ತಿರುಗಿಸ್ಬೇಕಾಗತ್ತೆ. ನಂತರ ನೀವು ಕುಕ್ಕರ್ದು ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಷಲ್ ಕೂಗ್ಸೋಕೆ ಹೋಗ್ಬೇಡಿ. ವಿಷಲ್ ಕೂಗ್ಸಿದ್ರೆ ಪ್ರೆಷರ್ ಬಿಟ್ಬಿಡಿ, ಅಥವಾ ಪ್ರೆಷರ್ ತುಂಬಿಸ್ಬಿಟ್ಟು ಆಫ್ ಮಾಡಿದ್ರೆ ರುಚಿಯಾದ ಸೀಮೆ ಬದನೆಕಾಯಿ ಕುರ್ಮ ರೆಡಿ ಆಗುತ್ತೆ. ಮನೇಲಿ ಒಂದ್ಸಲ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.